ಕುಕ್ಕರಲ್ಲೇ ನಾನು ಇಡ್ಲಿ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಹುರಿದಿಟ್ಕೊಂಡಿದ್ದೀನಿ. ಚಟ್ನಿ ರೆಡಿ. ಇಡ್ಲಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Rama. Welcome back to our channel Talks with Rama. ನಾನು ಇಷ್ಟು ದಿವಸ ಯಾವುದೇ ಒಂದು ವಿಡಿಯೋ, ವ್ಲಾಗ್ ವಿಡಿಯೋ ಆಗಲಿ, ಕುಕ್ಕಿಂಗ್ ವಿಡಿಯೋ ಆಗಲಿ ಮಾಡಿಲ್ಲ. ಇವತ್ತು ನಾನು ವ್ಲಾಗ್ ಮಾಡ್ತಿದ್ದೀನಿ. ಇಷ್ಟು ದಿವಸ ಓನ್ಲಿ ಸುಮ್ಮನೆ ಯಾವಾಗಾದರೂ ರೀಲ್ಸ್ ಮಾಡ್ತಿದ್ದೆ. ಇವಾಗ ಮಾರ್ನಿಂಗು ವ್ಲಾಗ್ ಮಾಡ್ತಿದ್ದೀನಿ. ನಾನು ಇವಾಗ ಟಿಫಿನ್ಗೆ ಇಡ್ಲಿ ಮಾಡ್ತಿದ್ದೀನಿ. ಅದಕ್ಕೆ ಕೊತ್ತಂಬರಿ ಸೋಸ್ತಿದ್ದೀನಿ ನೋಡ್ರಿ. ಚಟ್ನಿ ಮಾಡ್ಬೇಕಲ್ಲ, ಅದಕ್ಕೆ ಕೊತ್ತಂಬರಿ ಸೋಸ್ತಿದ್ದೀನಿ. ಆಗಲೇ ಹಸೆ ಕೊಬ್ಬರಿ ಮಿಕ್ಸ್ ಹುರಿದಿಟ್ಕೊಂಡಿದ್ದೀನಿ. ಹಂಗೆ ಹಸೆ ಕೊಬ್ಬರಿ ಹಾಕ್ಬಿಟ್ರೆ ನಮ್ಮ ಮನೆಗೆ ಇಷ್ಟಪಡಲ್ಲ. ಅದಕ್ಕೆ ನಾನು ಹಸೆ ಕೊಬ್ಬರಿ ಹುರಿದು ಚಟ್ನಿ ಮಾಡ್ತೀನಿ. ಚಟ್ನಿಗೆಲ್ಲ ರೆಡಿ ಮಾಡ್ಕೊತಿದ್ದೀನಿ. ಎಲ್ಲ ಹುರಿದು ರೆಡಿ ಮಾಡಿದ್ದೀನಿ. ಈಗ ಚಟ್ನಿ ಮಿಕ್ಸಿಗೆ ಹಾಕಿ ಆಮೇಲೆ ಇಡ್ಲಿ ರೆಡಿ ಮಾಡಿ. ಇಡ್ಲಿ ಅಂದರೆ ನನ್ನ ಮಗಳಿಗೆ ಇಷ್ಟನೇ ಇಲ್ಲ. ನನಗೆ ಇಡ್ಲಿ ಅಂದರೆ ಭಾಳ ಇಷ್ಟ. ಅದಕ್ಕೆ ಅವಳು ಬೇಡಮ್ಮ ನನಗೆ ಇಡ್ಲಿ ಅಂದರೂ ಕೂಡ ನಾನು ಇಡ್ಲಿ ಮಾಡ್ತಿದ್ದೀನಿ. ಹಂಗೆ ಆಕೆಗೆ ತಿನ್ನಮ್ಮ ಅಂತ ಇದು ಮಾಡಬೇಕು. ಏನು ಇದು ಅಂದರೆ ಆಕೆಗೆ ಏನಂತಾರೆ, ಸಮಾಧಾನ ಮಾಡಿ ಇರಲಿ ತಿನ್ನಮ್ಮ ಇವತ್ತೊಂದು ದಿವಸ ಇಡ್ಲಿ ಅಂತ ಹೇಳ್ಬೇಕು. ಈಗ ಚಟ್ನಿ ಮಿಕ್ಸಿ ಮಾಡ್ಕೊಂಬಿಟ್ಟು ಇಡ್ಲಿ ರೆಡಿ ಮಾಡ್ತೀನಿ. ಚಟ್ನಿ ರೆಡಿ. ಇಡ್ಲಿ ಮಾಡೋಣ. ಆಮೇಲೆ ಸ್ನಾನ ಮಾಡಿದ್ಮೇಲೆ ಇಡ್ಲಿ ರೆಡಿ ಮಾಡ್ತೀನಿ. ಚಟ್ನಿ ಆಗಿದೆ, ಕರೆಂಟ್ ಹೋಗ್ತೈತೆ ಅಂತ ನಾನು ಮೊದಲು ಚಟ್ನಿ ಮಿಕ್ಸಿ ಎತ್ತಿ ಇಟ್ಬಿಡ್ತೀನಿ. ಈಗ ಚಟ್ನಿಗೆ ಒಗ್ಗರಣೆ ಹಾಕ್ಕೊಳ್ತೀನಿ. ಯಾಕಂದ್ರೆ ಕರೆಂಟ್ ಹೋಗ್ತಿದೆ ಇವತ್ತು ನೈಟಿಂದ ಹಗಲೆಲ್ಲ ಕರೆಂಟ್ ಹೋಗೋದು ಬರೋದು ಮಾಡ್ತಿದೆ. ಅದಕ್ಕೆ ನಾನು ಫಸ್ಟ್ ಚಟ್ನಿ ಮಿಕ್ಸಿಗೆ ಹಾಕ್ಕೊಂಬಿಟ್ಟಿನಿ. ಆಮೇಲೆ ಸ್ನಾನ ಮಾಡಿದ್ಮೇಲೆ ಇಡ್ಲಿ ರೆಡಿ ಮಾಡೋಣ ಅಂತ ಈಗ ಚಟ್ನಿ ಒಗ್ಗರಣೆಗೆ ಹಾಕ್ಕೊಂಬಿಡ್ತೀನಿ ಫಸ್ಟು. ಹೆಂಗೂ ರೆಡಿ ಆಗಿದೆ ಅಲ್ಲ.
ಇದು ಹಾಕ್ಬೇಕಲ್ಲ, ಅದಕ್ಕೆ ಕೊಡೋಣ ಇದು.
ಸಾಸಿವೆ ಹಾಕ್ತೀನಮ್ಮ, ಒಂದು ನಿಮಿಷ ಇರು. ಎಣ್ಣೆ ಹಾಕ್ಬೇಕು ಫಸ್ಟು. ಅಯ್ಯೋ ನೂನೆ. ಈಗ ಚಟ್ನಿ ಮಿಕ್ಸಿಗೆ ಹಾಕ್ಕೊಂಡೀನಿ. ಚಟ್ನಿ ಒಗ್ಗರಣೆಗೆ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ಇನ್ನು ಎಲ್ಲ ರೆಡಿ ಆದಮೇಲೆ ಮೀಟಾಗೋಣ ಇಡ್ಲಿ ತಿನ್ಬೇಕಾದ್ರೆ. ಈಗ ಇಡ್ಲಿ ಪ್ಲೇಟಿಗೆ ಇಡ್ಲಿ ರವೆ ಹಾಕ್ತಿದ್ದೀನಿ. ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇಡ್ಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ.
ಮಾಡೋಕ್ಕಲ್ಲ, ಹಾಕೋಕ್ಕೆ.
ಇರಲಿ, ಏನೋ ಒಂದು ತಪ್ಪಾಗಿ ಅಂದಿರ್ತೀನಿ, ಅದನ್ನು ಅಡ್ಜಸ್ಟ್ ಮಾಡ್ಕೋಬೇಕು. ನಮ್ಮ ವ್ಯೂವರ್ಸ್ ಕೂಡ ಅಡ್ಜಸ್ಟ್ ಮಾಡ್ಕೊಂತಾರೆ. ಸೌಮ್ಯ, ನೀನು ಇಡ್ಲಿ ತಿಂತೀಯಾ?
ಹ್ಞೂ ಹ್ಞೂ.
ಯಾಕೆ?
ಬೇಡ.
ತಿನ್ನಮ್ಮ.
ನಿಮ್ಮ ಫೇವ್ರೇಟಲ್ಲಿ ನೀವೇ ತಿನ್ನಿರಿ.
ಅಯ್ಯ, ನನ್ನ ಫೇವ್ರೇಟ್ ಆದರೆ ನಿನ್ನ ಫೇವ್ರೇಟ್ ಮಾಡಿದಾಗ ನಾನು ತಿನ್ಲಾರ್ದಂಗೆ ಇರ್ತೀನ?
ಯಾವಾಗ ಮಾಡಿರಿ ಫೇವ್ರೇಟ್ ನಂದು?
ಆ ಪಾಪ. ರೈಸ್ ಕುಕ್ಕರಲ್ಲೇ ನಾನು ಇಡ್ಲಿ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿನಿ. ಯಾವಾಗಲೂ ನಾನು ಇದೇ ಥರ ರೈಸ್ ಕುಕ್ಕರಲ್ಲೇ ಇಡ್ಲಿ ಮಾಡ್ತೀನಿ. ಮಸ್ತ್ ಬರ್ತಾವೆ ನೋಡಿರಿ, ಸ್ಮೂತಾಗಿರ್ತಾವೆ ಇಡ್ಲಿ. ನೀವು ಈ ಥರ ಟ್ರೈ ಮಾಡಿ ಒಂದು ಸಲ, ಆವಾಗ ಕಮೆಂಟ್ ಮಾಡಿ, ಟ್ರೈ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಡ್ಲಿ ರೆಡಿಯಾಗಿದೆ. ಟಿಫಿನ್ ಮಾಡೋಕ್ಕೆ ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀವಿ. ಇಡ್ಲಿ ಚಟ್ನಿ, ಸಾಂಬಾರು ಮಾಡಿಲ್ಲ, ನನಗೆ ಯಾಕೋ ಸುಸ್ತು ಅನ್ನಿಸ್ತಿದೆ, ಅದಕ್ಕೆ ಇಡ್ಲಿ ಚಟ್ನಿ ಅಷ್ಟೇ ಮಾಡಿದ್ದೀನಿ. ಈಗ ಸೌಮ್ಯ ಪ್ಲೇಟ್, ಸೌಮ್ಯ ಕೂಡ ತಿಂತಿದ್ದಾಳೆ. ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಹೊಸ ರೆಸಿಪಿ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಮಾಡೋ ಒಂದು ಲೈಕು ಈ ವಿಡಿಯೋನ ಇನ್ನೂ ಸ್ವಲ್ಪ ಜನಕ್ಕೆ ರೀಚ್ ಆಗೋ ಥರ ಮಾಡುತ್ತೆ. ನೀವು ಮಾಡಿರೋ ಲೈಕು ವೇಸ್ಟ್ ಆಗಲ್ಲ, ನನ್ನ ಚಾನಲ್ಗೆ ಭಾಳ ಉಪಯೋಗ ಆಗುತ್ತೆ. ಅದಕ್ಕೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.